ನಮಸ್ಕಾರ ಸ್ನೇಹಿತರೆ, ವಂಶಿಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೋಯಾ ಸ್ವೀಟ್ ಕಾರ್ನ್ ಯೂಸ್ ಮಾಡಿ ಪಲಾವ್ ಮಾಡ್ತಾಯಿದ್ದೀನಿ. ಇದಂತೂ ತುಂಬ ಚೆನ್ನಾಗಿರುತ್ತೆ, ವೆಜ್ ಪಲಾವ್ಗಿಂತನೂ ತುಂಬ ಚೆನ್ನಾಗಿರುತ್ತೆ ಈ ಪಲಾವು. ಸೋಯಾ ಬಂದು ಹೈ ಪ್ರೋಟೀನು, ಸ್ವೀಟ್ ಕಾರ್ನ್ ಅಂತೂ ಮಕ್ಳಿಗೆ ತುಂಬ ಇಷ್ಟ. ನಾವು ಇದೇ ಥರ ಪ್ರೋಟೀನ್ ಇರೋ ಥರನೇ ನಾವು ಅಡುಗೆ ಮಾಡ್ಕೋಬೇಕು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸ್ವೀಟ್ ಕಾರ್ನ್ ಬಿಡಿಸಿಟ್ಕೊಂಡಿದ್ದೀನಿ ಒಂದು ಮುಕ್ಕಾಲು ಕಪ್ ಆಗುವಷ್ಟು. ಸೋಯಾನು ಒಂದು ಮೂರು ಟೈಮ್ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಮಸಾಲೆ ರುಬ್ಬೋದಕ್ಕೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು, ಒಂದು ಅರ್ಧ ಹಿಡಿ ಆಗುವಷ್ಟು ಪುದೀನ, ಒಂದು ಅರ್ಧ ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಮುಕ್ಕಾಲು ಕಪ್ಪು ತೆಂಗಿನಕಾಯಿ ತುರಿ ಎಲ್ಲ ಹಾಕ್ಕೊಂಡು ಗ್ರೈಂಡರ್ ಮಾಡ್ಕೊತೀನಿ ರಫಾಗೆ. ಇದು ರಫಾಗೆ ಇರಬೇಕು, ಸ್ವಲ್ಪ ನೈಸ್ ಆಗಬಾರ್ದು. ನೋಡಿ, ಇಷ್ಟು ರಫ್ ಇದ್ದರೆ ಸಾಕು. ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ನಾವು ಗ್ರೈಂಡರ್ ಮಾಡಿ ಇಟ್ಕೊಂಡಿದ್ದೀನಿ. ಕುಕ್ಕರ್ ಇಟ್ಕೊಂಡು ಕುಕ್ಕರ್ ಬಿಸಿ ಆಗೈತೆ. ಒಂದೆರಡು ಸ್ಪೂನ್ ಎಣ್ಣೆ, ಒಂದು ಸ್ಪೂನ್ ಆಗೋಷ್ಟು ತುಪ್ಪ. ನಿಮಗೆ ತುಪ್ಪ ಇಷ್ಟ ಇಲ್ಲ ಅಂದರೆ ಎಣ್ಣೆನೇ ಹಾಕೋಬೋದು. ಪಲಾವ್ ಸಾಮಾನು ಹಾಕ್ಕೊತಾ ಇದ್ದೀನಿ. ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಸೋಂಪು, ಪಲಾವ್ ಎಲೆ ಎರಡು ಹಾಕ್ಕೊಂಡು ಒಂದು ಅರ್ಧ ನಿಮಿಷ ಫ್ರೈ ಮಾಡ್ಕೋಬೇಕು ಇದನ್ನು. ಕಟ್ ಮಾಡಿರೋ ಅಂಥ ಈರುಳ್ಳಿ ನಾನು ಉದ್ದ ಉದ್ದ ಈರುಳ್ಳಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಪಲಾವ್ಗೆ ಈ ರೀತಿ ಇದ್ರೇ ಚೆನ್ನಾಗಿರೋದು ಈರುಳ್ಳಿ. ಪಲಾವ್ಗೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಆಗಬೇಕು. ಆವಾಗೆ ಪಲಾವ್ ಟೇಸ್ಟ್ ಚೆನ್ನಾಗಿ ಬರುತ್ತೆ ಈರುಳ್ಳಿ ಚೆನ್ನಾಗಿ ಫ್ರೈ ಆದಷ್ಟು. ತೊಳ್ಕೊಂಡಿರೋಂಥ ಸೋಯಾ, ಸೋಯಾದಲ್ಲಿ ನೀರಿರುತ್ತೆ, ಆ ನೀರು ಡ್ರೈ ಆಗಬೇಕು. ಆ ರೀತಿ ನಾವು ಫ್ರೈ ಮಾಡ್ಕೋಬೇಕು ಸೋಯಾನ. ಇದ್ರ ಜೊತೆನೇ ನಾನು ಸ್ವೀಟ್ ಕಾರ್ನ್ ಕೂಡ ಹಾಕ್ಕೊತಾ ಇದ್ದೀನಿ. ಎಣ್ಣೆಲಿ ಫ್ರೈ ಆದರೆ ಚೆನ್ನಾಗಿರುತ್ತೆ ಸ್ವೀಟ್ ಕಾರ್ನ್ ತಿನ್ನೋದಕ್ಕೆ. ನೋಡಿ, ಈ ರೀತಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಕಲರ್ ಚೇಂಜ್ ಆಗುತ್ತೆ, ಸೋಯಾ ನೀರು ಡ್ರೈ ಆದರೆ ಕಲರ್ ಚೇಂಜ್ ಆಗಿರುತ್ತೆ. ನೋಡಿ, ಈ ರೀತಿ ಆಗಿರುತ್ತೆ ಕಲರ್ ಚೇಂಜು. ಇವಾಗ ರುಬ್ಬಿರೋಂಥ ಮಸಾಲಾನ ನಾನು ಹಾಕ್ಕೊತಾ ಇದ್ದೀನಿ. ಮಸಾಲೆಗೆ ನೀರು ಹಾಕಿಲ್ಲ, ಹಾಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿ ರುಬ್ಕೊಂಡಿದ್ದೆ ನಾನು ಮಸಾಲಾನ. ಮಸಾಲೆ ಏನು ನಾವು ಹುರಿದಿದ್ದಿಲ್ಲ ರುಬ್ಬೋಕ್ಕಿಂತ ಮುಂಚೆ, ಹಸೆ ಸ್ಮೆಲ್ ಇಲ್ಲೇ ಹೋಗಬೇಕು, ಆ ರೀತಿ ನಾನು ಫ್ರೈ ಮಾಡ್ಕೊತೀನಿ ಮಸಾಲಾನ. ಇದನ್ನೆಲ್ಲ ನಾವು ಫ್ರೈ ಮಾಡ್ಕೋಬೇಕಾದ್ರೆ ಹೈ ಫ್ಲೇಮಲ್ಲಂತೂ ಇಟ್ಕೋಬಾರ್ದು, ಲೋ ಫ್ಲೇಮಲ್ಲೇ ಇರಬೇಕು ಸ್ಟವ್ವು. ಹೈ ಫ್ಲೇಮಲ್ಲಿದ್ದರೆ ಇದೆಲ್ಲ ಕಪ್ಪಗಾಗ್ಬಿಡುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಸೋಯಾಗೆ ಮಸಾಲೆಗೆ ಸ್ವೀಟ್ ಕಾರ್ನ್ಗೆ ಆಗುವಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಆ ಸೋಯಾಗೆ ಕ್ಲೀನಾಗಿ ಎಲ್ಲ ಹಿಡಿಬೇಕು ಉಪ್ಪು, ಅವಾಗೆ ತಿನ್ನೋದಕ್ಕೆ ಚೆನ್ನಾಗಿರೋದು. ಒಂದೆರಡು ನಿಮಿಷ ಫ್ರೈ ಆಗೈತೆ. ಇವಾಗ ಅಕ್ಕಿ ತೊಳೆದು ಹಾಕ್ಕೊತೀನಿ. ಅಕ್ಕಿ ಒಂದು ಅರ್ಧ ಕೆ ಜಿಗಿಂತ ಕಮ್ಮಿ ಐತೆ, ತೊಳೆದು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಸ್ವಲ್ಪ ಕೂಡ ನೀರಿರಬಾರ್ದು, ಆ ರೀತಿ ಡ್ರೈ ಆಗಿರಬೇಕು.
ಅಕ್ಕಿನೂ ಕೂಡ ಇಲ್ಲಿ ತೊಳೆದು ಸೇರಿಸ್ಕೊತಾ ಇದ್ದೀನಿ. ಅಕ್ಕಿನೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ರೈಸ್ ಆವಾಗ ತುಂಬ ಬಿಡಿಬಿಡಿಯಾಗಿ ಆಗುತ್ತೆ, ತಿನ್ನೋದಕ್ಕೂ ತುಂಬ ರುಚಿಯಾಗಿರುತ್ತೆ ಈ ಥರ ಫ್ರೈ ಮಾಡ ಮಾಡೋದ್ರಿಂದ. ನೋಡಿ, ಎಲ್ಲನೂ ಫ್ರೈ ಆಗೈತೆ ಈ ರೀತಿ. ಇವಾಗ ನೀರು ಸೇರಿಸ್ಕೊತೀನಿ ಅದಕ್ಕೆ. ನಾನು ಒಂದು ಗ್ಲಾಸ್ ಅಕ್ಕಿ ಹಾಕಿದೆ, ಅದೇ ಗ್ಲಾಸಲ್ಲಿ ನೀರು ಹಾಕ್ಕೊತಾ ಇದ್ದೀನಿ. ಒಂದು ಗ್ಲಾಸ್ ಇವಾಗ ಈ ನೀರು ಹಾಕ್ಕೊತೀನಿ. ಇವಾಗ ಜಾರ್ ತೊಳ್ಕೊಂಡಿದ್ನಲ್ವ, ಆ ನೀರು ಕೂಡ ಹಾಕ್ಕೊತೀನಿ. ಸ್ವಲ್ಪ ಅದ್ರಲ್ಲಿ ಮಸಾಲೆ ಇರುತ್ತೆ, ಹಾಗಾಗಿ ಆ ನೀರು ನಾನು ಹಾಕ್ಕೊತಾ ಇದ್ದೀನಿ. ಜಾರ್ ತೊಳ್ಕೊಂಡಿದ್ದ ನೀರು ಎರಡು ಗ್ಲಾಸ್ ಆಯಿತು. ಇವಾಗ ನಾನು ಕುಕ್ಕರ್ ಕ್ಲೋಸ್ ಮಾಡಲ್ಲ, ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೊತೀನಿ. ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನೀರೆಲ್ಲ ಹಾಕಿದಾದಮೇಲೆ ಈ ಥರ ಮಿಕ್ಸ್ ಮಾಡ್ಕೊಂಡಿಲ್ಲ ಅಂತಂದರೆ ಅನ್ನ ಸೀದೋಗುತ್ತೆ, ಹಾಗಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಕುದಿ ಬರೋವರೆಗೂ ಇರಬೇಕು. ಇವಾಗೆ ಕುಕ್ಕರ್ ಕ್ಲೋಸ್ ಮಾಡಬಾರ್ದು. ನೋಡಿ, ಈ ಥರ ಕುದೀತೈತೆ. ಇವಾಗ ಸ್ವಲ್ಪ ನಿಂಬೆಹಣ್ಣು ರಸ ಹಾಕ್ಕೊತೀನಿ. ನಾನು ಟೊಮೊಟೊ ಏನೂ ಹಾಕಿದ್ದಿಲ್ಲ ಇಲ್ಲಿ. ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ರುಚಿ ನೋಡಿ ಉಪ್ಪು ಹಾಕ್ಕೋಬೇಕು. ನಾನು ಸ್ವಲ್ಪ ರುಚಿ ನೋಡಿದೆ, ಸ್ವಲ್ಪ ಸಪ್ಪೆ ಅನ್ನಿಸ್ತು, ಅದಕ್ಕೆ ಉಪ್ಪು ಹಾಕ್ಕೊಂಡೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಂಬೆಹಣ್ಣು ರಸ ಮತ್ತು ಉಪ್ಪು ಹಾಕ್ಕೊಂಡೆಲ್ಲ ಮಿಕ್ಸ್ ಮಾಡಿ ಕುಕ್ಕರ್ ಕ್ಲೋಸ್ ಮಾಡಿ ಒಂದು ಎರಡು ವಿಸಲ್ ಬಂದರೆ ಸಾಕು. ನೋಡಿ, ಎರಡು ವಿಸಲ್ ಬಂದೈತೆ, ಕುಕ್ಕರ್ ಕೂಡ ತಣ್ಣಗಾಗೈತೆ. ನೋಡಿ, ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಾಗಿರುತ್ತೆ ಇದಂತೂ. ನೀವೊಮ್ಮೆ ಟ್ರೈ ಮಾಡಿ ನೋಡಿ ಈ ರೀತಿ. ಯಾವಾಗೂ ತರಕಾರಿ ಪಲಾವ್ ಮಾಡೇ ಬೇಜಾರಾಗಿದ್ರೆ ಈ ಸೋಯಾ ಪಲಾವು ಮಾಡಿ, ಅಷ್ಟೇ ಟೇಸ್ಟು ಚೆನ್ನಾಗಿರುತ್ತೆ. ತರಕಾರಿ ಪಲಾವ್ಗಿಂತ ತುಂಬ ಅದ್ಭುತವಾಗಿರುತ್ತೆ ಇದು. ಮೊಸರು ಬಜ್ಜಿಲಿ ಕೂಡ ತಿನ್ಬೋದು, ಮತ್ತು mushroom gravy, paneer gravy, chicken gravy ಎಲ್ಲದರಲ್ಲೂ ತಿನ್ಬೋದು. ಚಿಕನ್ ಗ್ರೇವಿಗಂತೂ ತುಂಬ ಚೆನ್ನಾಗಿರುತ್ತೆ. ಇದು ಪ್ಲೈನಾಗಿರುತ್ತೆ ಪಲಾವು, ಜಾಸ್ತಿ ಮಸಾಲೆ ಏನಿರಲ್ಲ. ಹಾಗಾಗಿ ಚಿಕನ್ ಗ್ರೇವಿಗಂತೂ ತುಂಬ ಚೆನ್ನಾಗಿರುತ್ತೆ ಇದು. ಎಲ್ಲ ಗ್ರೇವಿಗೂ ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.